ಹಲೋ, ನಮಸ್ತೆ, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಬರ್ರಿ ನಾವು ನಮ್ಮ ನನ್ನ ಮಗಂದು ಟಿಫಿನ್ ಬಾಕ್ಸ್ ಪ್ಯಾಕ್ ಮಾಡೋಣ ಇವತ್ತು. ಇವತ್ತು ನಾನು ಅವ್ನ ಟಿಫಿನ್ ಬಾಕ್ಸ್ನಾಗ ಏನು ಮಾಡಿ ಹಾಕಾಕತ್ತೇನೆ ಅಂತೇಳಿ ನಾವು ಇದ್ರದ್ದು ಒಂದು ಹೋಲ್ ರೆಸಿಪಿನ ನೋಡ್ಕೊಂಡು ಬರೋಣ. ಸೊ ಇವತ್ತು ನಾನು ನನ್ನ ಮಗನಿಗೆ ಪೊಟ್ಯಾಟೊ ಪರಾಟ ಹಾಕಾಕತ್ತಿದ್ನಿ. ಬಟ್ ಈ ಪರಾಟ ನಾನು ಯಾವ ರೀತಿ ಮಾಡ್ಕೊಳಕತ್ತೇನಂತ ನೋಡೋಣ ಬರ್ರಿ. ನಾನು ರೆಗ್ಯುಲರ್ ಆಗಿ ಫಿಲ್ಲಿಂಗ್ ಮಾಡಿ ಫಿಲ್ಲಿಂಗ್ ರೆಡಿ ಮಾಡಿಕೊಂಡು ಅದನ್ನ ಸ್ಟಫ್ ಮಾಡಿ ಮಾಡ್ಕೊಳಕತ್ತಿಲ್ಲ, ಇದನ್ನೊಂದೇನೋ ಬೇರೆ ರೀತಿ ಒಳಗೆ ಮಾಡ್ಕೊಳಕತ್ತೇನೆ. ಸೊ ಅದಕ್ಕೆ ನಾನು ಫಸ್ಟ್ ಇಲ್ಲಿ ಏನು ಮಾಡ್ಕೊಂಡೇನಂದ್ರೆ ಮೂರು ಬಟಾಟಿನ ತೊಗೊಂಡೇನಿ. ಅವು ಭಾಳ ಬೇಡ ಅಂತೇಳಿ ಸ್ವಲ್ಪನ ಸಾಕು ಬ್ರೇಕ್ಫಾಸ್ಟಿಗೆ ಅಷ್ಟೇ, ಬ್ರೇಕ್ಫಾಸ್ಟಿಗೆ ಪ್ಲಸ್ ಅವ್ನ ಟಿಫಿನಿಗೆ ಅಷ್ಟು ಆದ್ರೆ ಸಾಕು ಅಂಥೇಳಿ. ಸೊ ಮೂರು ಬಟಾಟಿನ ಇಲ್ಲಿ ಚಲೋ ತಂಗಿ ಕುದಿಸ್ಕೊಂಡೇನಿ. ಒಂದು ಮೂರು ನಾಲ್ಕರಿಂದ ಐದು ಸಿಟಿ ತೊಗೊಳ್ಳೋಣ, ಅಂದ್ರೆ ಚಲೋ ತಂಗಿ ಅದು ಒಳಗಿನ ಮಟ ಬಟಾಟೆ ಸರಿ ತಂಗಿ ಕುಕ್ ಆಗ್ತೈತಿ. ಸೊ ಅದು ಕುಕ್ ಆಯ್ತಂದ್ರೆ ನಮ್ಗೆ ಅದು ಚಲೋ ತಂಗಿ ಮ್ಯಾಶ್ ಮಾಡ್ಕೊಳಕ್ಕೆ ಅಥವಾ ಈ ಈ ರೀತಿ ಗ್ರೇಟ್ ಮಾಡ್ಕೊಳಕ್ಕೂ ಚಲೋ ಆಗ್ತೈತಿ. ಬಟಾಟಿ ನಡ್ಕಿನ ಭಾಗ ಅಥವಾ ಯಾವುದೇ ಭಾಗ ಗಂಟು ಗಂಟು ಅಂದ್ರೆ ಹಾರ್ಡ್ ಯಾವುದೂ ಪಾರ್ಟ್ ಉಳಿಬಾರ್ದು. ಸೊ ಅದನ್ನ ಈ ರೀತಿ ನಾವು ಅದನ್ನ ಹೆರ್ಕೊಂಡ್ವಿ ಅಂದ್ರೆ ಎಲ್ಲ ಬಟಾಟಿನೂ ಸಾಫ್ಟಾಗಿ ನಮ್ಗೆ ಸಿಗ್ತೈತಿ. ಸೊ ಅದಕ್ಕೆ ನಾನು ಇದನ್ನ ಬಟಾಟಿ ಕುದಿಸಿ ಆದಮೇಲೆ ಗ್ರೇಟ್ ಮಾಡಿ ಈ ರೀತಿ ತೊಗೊಂಡೆ ನೋಡ್ರಿ. ಈ ಥರ ಮಾಡ್ಕೊಂಡ್ವಿ ಅಂದ್ರೆ ನಮ್ಗೆ ಯಾವುದೂ ಅದ್ರೊಳಗೆ ಗಟ್ಟಿ ಭಾಗ ಉಳಿಯಂಗೇನಿಲ್ಲ. ಸೊ ಗಟ ಬಟಾಟಿ ಈ ರೀತಿ ಮಾಡ್ಕೊಂಡಾದ್ಮೇಲೆ ನಾನು ಇದಕ್ಕೊಂದು ಸ್ವಲ್ಪ ಒಂದು ಬಟ್ಲದಷ್ಟು ಮೂರು ಬಟಾಟಿ ತೊಗೊಂಡೆನಿಲ್ಲ, ಒಂದು ಬಟ್ಲದಷ್ಟು ನಾನು ಇದಕ್ಕೆ ಗೋಧಿ ಹಿಟ್ಟನ್ನು ಹಾಕ್ಕೊಳಕತ್ತೇನೆ. ಇಲ್ಲಿ ನೋಡ್ರಿ, ಗೋಧಿ ಹಿಟ್ಟು ಸಾಣಿಸಿ ತೊಗೊಳಕತ್ತೇನೆ. ನಾನು ರೆಡಿಮೇಡ್ ಗೋಧಿ ಹಿಟ್ಟನ್ನು ಯೂಸ್ ಮಾಡ್ತೇನೆ. ಸೊ ಗೋಧಿ ಹಿಟ್ಟು ಹಾಕ್ಕೊಂಡು ಇದಕ್ಕೆಲ್ಲ ನಾವು ಇವಾಗ ಉಪ್ಪು ಆಮೇಲೆ ಮಸಾಲೆಸ್ನ ಆ್ಯಡ್ ಮಾಡಿಕೊಂಡು ಹಿಟ್ಟನ್ನು ಸರಿ ತಂಗೆ ನಾದ್ಕೊಳ್ಳೋಣ. ಇದು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಐತಿ. ಇದು ಖಾರ ಭಾಳ ಇರಂಗಿಲ್ಲ, ಹುಡುಗರಿಗೆ ಹಸಿ ಖಾರ ಹಾಕ್ಕೊಳ್ಬೇಕನ್ನಾಗ್ತಿದ್ದೆ, ಬಟ್ ಅದು ಮತ್ತೆ ಅವನಿಗೆ ಬಾಯೊಳಗೆ ಅನ್ಸ್ ಅಂದ್ರೆ ಭಾಳ ಖಾರ ಅನ್ನಿಸ್ಬಾರ್ದು ಅಂಥೇಳಿ ಇದು ರೆಡ್ ಚಿಲ್ಲಿ ಪೌಡರ್ ತೊಗೊಂಡೇನಿ. ಖಾರ ಒಂದು ಸ್ವಲ್ಪ ಅಜ್ವಾನ್ ಕಾಳು ಆಮೇಲೆ ಧನಿಯಾ ಪೌಡರ್ ಹಾಕ್ಕೊಂಡೇನಿ. ಅಜ್ವಾನ್ ಕಾಳು ಹಾಕ್ಕೋಬೇಕಾದ್ರೆ ಅದನ್ನ ಚಲೋ ತಂಗೆ ರಬ್ ಮಾಡಿ ಹಾಕ್ಕೊಳ್ಳೋಣ, ಸೊ that ಅದ್ರ ಅರೋಮಾ ಅದ್ರದ್ದು ಫ್ಲೇವರ್ ಏನೈತಲ್ಲ ನಮ್ಗೆ ಅದು ಪೂರ್ತಿ ಹಿಟ್ಟು ಒಳಗೆ ಬರಲಿ ಅಂಥೇಳಿ. ಸೊ ಅಜ್ವಾನ್ ಹಾಕಿ ಆದಮೇಲೆ ಇದಕ್ಕೊಂದು ಸ್ವಲ್ಪ ನಾನು ಇವಾಗ ಮೆಂತೆ ಹೆಂಚಿಟ್ಕೊಂಡೇನಿ. ಇದು ಟೋಟಲಿ ಆಪ್ಷನಲ್, ಮೆಂತೆ ಬೇಕನ್ನೋರು ಹಾಕ್ಕೊಳ್ಬೋದು, ಇಲ್ಲಾಂದ್ರೆ ಬಿಡ್ಬೋದು. ನಾನು ಹಂಗೆ ಡೈರೆಕ್ಟ್ಲಿ ಅಂಕ ಮೆಂತೆ ಅದು ಇದನ್ನು ತಿನ್ನಕ್ಕೆ ಹೋಗಂಗಿಲ್ಲ. ಸೊ ಅದಕ್ಕೊಂದು ಸ್ವಲ್ಪ ಮೆಂತೆ ಮತ್ತೊಂದು ಸ್ವಲ್ಪ ಕೊತ್ತಂಬರಿ ಹೆಂಚಿ ಫ್ರೆಶ್ ಆಗಿ ಹೆಂಚ್ಕೊಂಡು ಅದನ್ನ ಹಾಕ್ಕೊಂಡು ಅದಕ್ಕೊಂದು ಸ್ವಲ್ಪ ಎಣ್ಣೆ, ಇವಾಗ ಎಣ್ಣೆ ಹಾಕ್ಕೊಂಡೆ. ಎಣ್ಣೆ ಹಾಕ್ಕೊಂಡಾದ್ಮೇಲೆ ಇವಾಗ ಇದಕ್ಕೆ ಸೊ ನೀರು ಹಾಕ್ಕೊಂಡು ನಮ್ಮ ಚಪಾತಿ ಹಿಟ್ಟಿನ ಹದಕ್ಕೆ ಸರಿಯಾಗಿ ಕಲಿಸ್ಕೊಳ್ಳೋಣ.
ಒಂದು ಸ್ವಲ್ಪ ಸಾಫ್ಟನ್ನು ಹಿಟ್ಟನ್ನು ಮಾಡ್ಕೊಳ್ಳೋಣ, ಭಾಳ ಗಟ್ಟಿ ಇಡೋದು ಬೇಡ. ಸಾಫ್ಟ್ ಇತ್ತಂದ್ರೆ ಚಂದಗ ಉಬ್ಬಿ ಬರ್ತಾವೆ ಇವು ಪರೋಟಾಸ. ಸೊ ಸಾಫ್ಟ್ ಮಾಡಿ ಇದಕ್ಕೊಂದು ಸ್ವಲ್ಪ ಮೇಲೆ ಎಣ್ಣೆ ಮೇಲೆ ಒಂದು ಸ್ವಲ್ಪ ಎಣ್ಣೆ ಸವರಿ ಇದನ್ನ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಚಲೋ ತಂಗೆ ನೆನೆಯಕ್ಕೆ ಬಿಡೋಣ. ಹಿಟ್ಟೊಂದು ಸ್ವಲ್ಪ ಹದ ಬರೋಕೆ ಬಿಡೋಣ. ಹಿಟ್ಟು ಹದ ಬಂದಾದಮೇಲೆ ಸಣ್ಣ ಸಣ್ಣ ರೌಂಡ್ ಮಾಡ್ಕೊಂಡು ನಾವು ಇದನ್ನ ಲಟ್ಟಿಸಿ ಬೇಯಿಸ್ಕೊಳ್ಳೋಣ. ಬೇಯಿಸ್ಕೊಳ್ಬೇಕಾದ್ರೆ ನಾವು ಡೈರೆಕ್ಟ್ಲಿ ತುಪ್ಪ ಹಚ್ಕೊಂಡು ಬೇಯಿಸ್ಕೊಳ್ಬೋದು, ಇಲ್ಲಾಂದ್ರೆ ಮೊದಲು ನಾವು ಎಣ್ಣೆ ಹಚ್ಕೊಂಡು ಬೇಯಿಸ್ಕೊಂಡು ಆಮೇಲೆ ಬಿಸಿ ಬಿಸಿ ಪರೋಟ ಮೇಲೆ ತುಪ್ಪ ಅಥವಾ ಬಟ್ರ್ ಹಾಕ್ಕೊಂಡು ನಾವು ಅದನ್ನ ತಿನ್ಬೋದು. ಈಗ ಮಕ್ಕಳು ಎವ್ರಿ ಡೇ ಸೇಮ್ ಚಪಾತಿ ಸಕ್ ತುಪ್ಪ ಅಥವಾ ಚಪಾತಿ ಸಾಸ್ ಚಪಾತಿ ಪಲ್ಯನ ರೋಲ್ಸ್ ಮಾಡಿ ಕೊಡಕತ್ವಿ ಅಂದ್ರೆ ಅವರು ಬೋರ್ ಆಕ್ಕಾರ. ಪರೋಟಾನು ಇವಾಗ ಫಿಲ್ಲಿಂಗ್ ಭಾಳ ಆಗಾಕತ್ತಂದ್ರೆ ಅದನ್ನೆಲ್ಲ ಫಿಲ್ಲಿಂಗ್ ಎಲ್ಲ ಹೊರಗೆ ಟಿಫಿನ್ ಒಳಗೆ ಸಪ್ರೇಟ್ಲಿ ತೆಗೆದು ಮೇಲಿನ ಮೇಲಿನ ತಿನ್ನೋದು ಈ ರೀತಿನೂ ಮಾಡಾಕತ್ತಾರಲ್ಲ. ಸೊ ಅದಕ್ಕೆ ಈ ರೀತಿ ಒಂದ್ಸತ ಮಾಡಿ ನೋಡ್ಬೇಕಂಥೇಳಿ ನಾನು ಈ ರೀತಿ ಟ್ರೈ ಮಾಡಿದೆ. ಇದ್ರದ್ದು ರಿಸಲ್ಟು ಚಲೋ ಬಂತು. ನಾನು ಇದು ಮಾಡಿ ಹಾಕಿದಾಗ ನಿನ್ನೆ ನನ್ನ ಮಗ ಫುಲ್ ಫಿನಿಶನ್ನು ಮಾಡ್ಕೊಂಡು ಬಂದಾನ. ಅವನಿಗೆ ನಾನು ತುಪ್ಪ ಸವರಿ ಮನೆಯೊಳಗೆ ತಿನ್ನಿಸಿದ್ದೆ, ಅವನಿಗೆ ಸೇರಿತ್ತ. ಸೊ ಅದನ್ನು ನಾನು ಟಿಫಿನಿಗೆ ಹಾಕಲಿ ಅಂತ ಕೇಳಿದಾಗ ಹ್ಞೂ ಅಮ್ಮ ಅಂತ ಹೇಳಿದ್ದವನು. ಸೊ ನಾನು ಅದಕ್ಕೆ ಅವನಿಗೆ ಟಿಫಿನಿಗೆ ಸಾಸ್ ಜೊತೆ ಕೊಟ್ಟಿದ್ದೆ. ಮನೆಯೊಳಗೆ ಈ ಪರೋಟ ಮತ್ತು ತುಪ್ಪ ಹಚ್ಚಿ ಕೊಟ್ಟಿದ್ದೆ. ಬಟ್ ಟಿಫಿನಿಗೆ ಈ ಪರೋಟ ಮೇಲೆ ಸಾಸ್ ಹಚ್ಚಿ ಕೊಟ್ಟಿದ್ದೆ. ಸೊ ಅವ್ನು ಮುಗಿಸ್ಕೊಂಡು ಬಂದಿದ್ದ. ಇಲ್ಲಿ ನೋಡ್ರಿ, ಈ ರೀತಿ ಇದನ್ನ ಚಲೋತ್ತಾಗಿ ಮುಗಿಸ್ಕೊ ಮುಗಿಸ್ಕೊಂಡು ಹಾಕ್ತೇನೆ. ಲಟ್ಟಿಸ್ಕೊಂಡು ಸರಿ ತಂಗಿ ಎರಡು ಸೈಡ್ ಚಲೋ ತಂಗಿ ಬೇಯಿಸ್ಕೊಂಡು ಟಿಫಿನ್ ಬಾಕ್ಸಿಗೆ ಪ್ಯಾಕ್ ಮಾಡಿದ್ವಿ ಅಂದ್ರೆ ಶೋರ್ ಮಕ್ಕಳು ಪೂರ್ತಿ ಡಬ್ಬನ ಫಿನಿಶ್ ಮಾಡ್ಕೊಂಡು ಬರ್ತಾರೆ. ನಿಮ್ಗೆ ಈ ರೆಸಿಪಿ ಸೇರಿತ್ತಂದ್ರೆ ನೀವು ಒಂದ್ಸತ ಟ್ರೈ ಮಾಡಿ ನೋಡಿರಿ, ನಿಮ್ಮ ಮಕ್ಕಳಿಗೂ ಮೇ ಬಿ ಸೇರ್ಬೋದು. ಚ ಸ್ವಲ್ಪ ಚಟ್ಪಟ ಉಪ್ಪು ಖಾರ ಸಾಸು ಹೀಗೆಲ್ಲ ಹಾಕಿದ್ರೆ ಅವರೆಲ್ಲ ಫಿನಿಶ್ ಮಾಡ್ಕೊಂಬರ್ತಾರೆ. ಅದ್ರೊಳಗೆ ಒಂದು ಸ್ವಲ್ಪ ನಾವು ಜಾಸ್ತಿ ಡೈಲಿ ಈ ರೀತಿ ಯಾವುದಾದ್ರೂ ಒಂದೊಂದು ತರಕಾರಿ ಸೇರಿಸ್ಕೊಂತ ಹೋದ್ವಿ ಅಂದ್ರೆ ಸೊ ಯೂಸ್ಫುಲ್ ಐತಿ. ಈ ರೀತಿ ನಾವು ಕಾಲಿಫ್ಲವರ್ದು ಮಾಡ್ಬೋದಾ, ಮತ್ತು ಯಾವ್ಯಾವ್ದು ಮಾಡ್ಬೋದಾ ನೋಡೋಣ ಮುಂದಿನ ವಿಡಿಯೋಸ್ನಾಗ. ಸದ್ಯಕ್ಕೆ ಇವಾಗ ಇಷ್ಟೇ. ಸೊ ಇಷ್ಟೇ ಇವತ್ತಿನ ಇದೇ ಒಂದು ರೆಸಿಪಿ ವ್ಲಾಗನ್ನ ಹಾಕಿದೆ ಫುಲ್, ಮತ್ತೇನು ನಾನು ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಇಲ್ಲಿ ನೋಡಿರಿ, ರೌಂಡ್ ಶೇಪ್ ಎಕ್ಸಾಕ್ಟ್ಲಿ ಬಂದಿಲ್ಲ, ಜಸ್ಟ್ ಹಾಗೆ ನಾನು ಬೇಗ ಬೇಗ ಲಟ್ಸಿದೆ. ಮುಂಜಾನೆ ಟಿಲ್ ಟೆನ್ ಥರ್ಟಿ ನನ್ನ ಭಾಳ ಸ್ಕೆಡ್ಯೂಲ್ ಫುಲ್ ಎಲ್ಲ ಅರ್ಜೆಂಟ್ ಅರ್ಜೆಂಟ್ ಒಳಗೆ ಬೇಗ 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 ಆಗ್ತಿರ್ತೈತಿ. ಯಾಕಂದ್ರೆ ಅವನಿಗೆಲ್ಲ ತಿನ್ನಿಸ್ಬೇಕು, ಅವನಿಗೆ ಫ್ರೆಶ್ ಮಾಡಬೇಕು. ತಿನ್ನಿಸೋದನ್ನು ಬೇಗ ದೊಡ್ಡ ಟಾಸ್ಕ್ ನನಗೆ, ಅದನ್ನು ಒಂದು ಹಾಫ್ ಆ್ಯನ್ ಅವರ್ ಆಗ್ತೈತಿ. ಸೊ ಅದಕ್ಕೆ ಇಷ್ಟೇ ನೋಡಿರಿ, ನಾನು ತುಪ್ಪ ಹಚ್ಚಿ ಅವನಿಗೆ ತಿನ್ನೋಕೆ ರೆಡಿ ಮಾಡಿದೆ. ಇವತ್ತಿನ ಈ ವ್ಲಾಗ್ ಇಷ್ಟೇ. ನಿಮ್ಗೆ ಸೇರಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. Thank you, bye, have a good day.